ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಬಹುಪದೋಕ್ತಿಗಳು ಅಥವಾ ಪಾಲಿನಾಮಿಯಲ್ಸ್ ಅಂತಕ್ಕಂಥ ಒಂದು ಪಾಠವನ್ನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಪಾಠದಲ್ಲಿ ಬರುವಂತಹ ಎಲ್ಲ ಅಂಶಗಳ ಒಂದು ಪ್ರಮುಖ ಭಾಗಗಳನ್ನು ನಾನು ನಿಮಗೆ ಇಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೇನೆ. ಸೊ ಇದು ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿರ್ಬೋದು ಅಥವಾ ಎಸ್ ಎಸ್ ಎಲ್ ಸಿಯ ವಿದ್ಯಾರ್ಥಿಗಳಿಗಾಗಿರ್ಬೋದು ಸಾಕಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಹಾಗಾದರೆ ಈ ಒಂದು ಪಾಲಿನಾಮಿಯಲ್ಸ್ ಅಥವಾ ಬಹುಪದೋಕ್ತಿಗಳು ಅಂತ ನಾವೇನು ಕರಿತೀವಿ, ಈ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ನಾವು ಏನೆಲ್ಲ ಪ್ರಮುಖ ಅಂಶಗಳನ್ನು ಕಲಿಬೇಕು ಅನ್ನೋದನ್ನು ನೋಡೋಣ. ಸಿ ಇ ಟಿ ಆಗಿರ್ಬೋದು, ಜಿ ಪಿ ಎಸ್ ಟಿ ಆಗಿರ್ಬೋದು, ಈವನ್ ಸೈನಿಕರ ಒಂದು ನೇಮಕಾತಿ ಅಗ್ನಿವೀರ್ ಪರೀಕ್ಷೆ ಏನಿದೆ ಅಲ್ಲೂ ಕೂಡ ಗಣಿತ ಇರ್ತದೆ. ಈ ಪೋಸ್ಟ್ ಆಫೀಸ್ಗಳಲ್ಲಿ ಪ್ರಮೋಷನ್ಗೆ ಕರೀತಕ್ಕಂತಹ ಒಂದು ಎಕ್ಸಾಮ್ಗಳಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಸಿ ಇ ಟಿ, ನೀಟು ಅಥವಾ ಸಿ ಇ ಟಿಯನ್ನು ಬರೀರಿ ನೀವು, ಯಾವುದೇ ಒಂದು ಎಂಟ್ರೆನ್ಸ್ ಎಕ್ಸಾಮಲ್ಲೂ ಕೂಡ, ಈವನ್ ಪಿ ಡಿ ಒದಲ್ಲೂ ಕೂಡ ನಿಮಗೆ ಕೆಲವೊಂದು ಪ್ರಶ್ನೆಗಳು ಬರುತ್ತೆ. ಅಲ್ಲಿ ಅನೇಕ ಪ್ರಶ್ನೆಗಳು ಅನೇಕ ವಿಭಾಗಗಳಲ್ಲಿ ಬರುತ್ತೆ. ಸೊ ಈ ಒಂದು ಬೇಸಿಕ್ ಕಾನ್ಸೆಪ್ಟ್ ನಿಮಗಿತ್ತು ಅಂದರೆ ಖಂಡಿತವಾಗಿ ನೀವು ಪರೀಕ್ಷೆಯನ್ನು ಬಹಳ ಧೈರ್ಯವಾಗಿ ಎದುರಿಸ್ಬೋದು. ಹಾಗಾಗಿ ನೋಟ್ಸ್ ನಿಮಗೆ ಇಂಗ್ಲೀಷ್ ಮೀಡಿಯಮಲ್ಲಿದೆ, ಬಟ್ ನಾನು ಎರಡೂ ಮಾಧ್ಯಮದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ, ಬಹುಪದೋಕ್ತಿಗಳು ಪಾಠ ತುಂಬ ಸುಲಭವಾಗಿ ನೀವು ಅರ್ಥ ಮಾಡ್ಕೋಬೋದು. ಸೊ ಮೊದಲನೇದಾಗಿ ಈ ಬಹುಪದೋಕ್ತಿಗಳಲ್ಲಿ ನಿಮಗೆ ಬಹಳಷ್ಟು ಸಾರಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಏನಪ್ಪ ಅಂತಂದರೆ, ಏನೆಲ್ಲ ಕಾನ್ಸೆಪ್ಟ್ಗಳಿರ್ತವೆ ಅಂತಂದರೆ, ಸೊ ಈ ಬಹುಪದೋಕ್ತಿಯಲ್ಲಿ ಪ್ರಮುಖವಾಗಿ ಲೀನಿಯರ್ ಪಾಲಿನಾಮಿಯಲ್ ಅಂತ ಕರಿತೀವಿ. ಅಂದರೆ ಬಹುಪದೋಕ್ತಿಯ ಒಂದು ಡಿಗ್ರಿ ಮೇಲೆ ಆಧಾರದ ಮೇಲೆ ಅದರಲ್ಲಿ ಸರಳ ಬಹುಪದೋಕ್ತಿ, ಸೊ ಸರಳ ಬಹುಪದೋಕ್ತಿ, ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಂತ ಇದೆ. ಸೊ ಅಂದರೆ ವರ್ಗ ಬಹುಪದೋಕ್ತಿ. ಸೊ ಇನ್ನೊಂದು ಕ್ಯೂಬಿಕ್ ಪಾಲಿನಾಮಿಯಲ್ ಅಂತ ಇದೆ, ಅಂದರೆ ಘನ ಬಹುಪದೋಕ್ತಿ. ಸೊ ತುಂಬ ಸಿಂಪಲ್ಲು. ಅದರಲ್ಲಿ ರೇಖಾತ್ಮಕ ಅಂತ ಕೂಡ ಕರೀತಾರೆ. ಈ ಲೀನಿಯರ್ ಪಾಲಿನಾಮಿಯಲ್ ಅಥವಾ ರೇಖಾತ್ಮಕ ಬಹುಪದೋಕ್ತಿ ಏನಿದೆ, ಈ ಒಂದು ರೇಖಾತ್ಮಕ ಬಹುಪದೋಕ್ತಿಯ ಒಂದು ಸ್ಟ್ಯಾಂಡರ್ಡ್ ಫಾರ್ಮ್ ಅಂದರೆ ಅದರ ಒಂದು ಸಾಮಾನ್ಯ ರೂಪ ಯಾವ ಥರ ಇರುತ್ತೆ ಅಂದರೆ ನೋಡಿ, ಎ ಎಕ್ಸ್ ಪ್ಲಸ್ ಬಿ ಅಂತ ನಾವು ಕರಿತೀವಿ. ಸೊ ಇದು ಎ ಎಕ್ಸ್ ಪ್ಲಸ್ ಬಿ, ಇದರಲ್ಲಿ ಎಕ್ಸ್ ಅಂತಕ್ಕಂಥದ್ದನ್ನು ನಾವು ಬಹುಪದ ಒಂದು ಬೀಜ ಪದ ಅಂತ ಕರೆದ್ರೆ ಅದರ ಘಾತ ಏನೂ ಇಲ್ಲ, ಬಟ್ ಒಂದು ಅಂತ ಇರುತ್ತೆ. ಸೊ ಹಾಗಾಗಿ ಇದನ್ನು ನಾವು ಲೀನಿಯರ್ ಪಾಲಿನಾಮಿಯಲ್ ಅಥವಾ ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಡಿಗ್ರಿ ಒಂದು ಆಗಿರುವ ಬಹುಪದೋಕ್ತಿಗೆ ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಇದೊಂದೇ ಉದಾಹರಣೆ ಅಲ್ಲ, ಸಾಕಷ್ಟು ಉದಾಹರಣೆಗಳನ್ನು ನೀವು ತಗೋಬಹುದು. ಹಾಗೆ ಡಿಗ್ರಿ ಎರಡಿದ್ದಾಗ ಅದನ್ನು ನಾವು ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ ಅಥವಾ ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಂತ ಕರಿತೀವಿ. A x square plus B x plus C ಅಂತ ಕರಿತೀವಿ. ಎಕ್ಸ್ ಅಂತಂದರೆ ಅದು ಬಹುಪದ, ಅದರಲ್ಲಿ ಘಾತ ಎರಡಿದೆ, ಅದನ್ನು ನೀವು ನೋಡ್ಬೋದು. ಸೊ ಹಾಗಾಗಿ ಇದನ್ನು ನಾವು ಏನಂತ ಕರಿತೀವಿ? ವರ್ಗ ಬಹುಪದೋಕ್ತಿ. ಎಸ್, ಡಿಗ್ರಿ ಎರಡು ಆಗಿರುವಂತಹ ಬಹುಪದೋಕ್ತಿಗೆ ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. A x square plus B x plus C ಅಂತೇಳಿ ಇದರ ಒಂದು ಸಾಮಾನ್ಯ ರೂಪವನ್ನು ನಾವು ಹೇಳ್ತೀವಿ. ಇಲ್ಲಿ ಎ, ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ.
ವಾಸ್ತವ ಅಂದ್ರೇನು? ಅದು ಪ್ಲಸ್ ಆಗಿರ್ಬೋದು, ಮೈನಸ್ ಆಗಿರ್ಬೋದು, ಈ ನ್ಯಾ ನ್ಯಾ ಅಂದರೆ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು, ಯಾವುದೇ ಆಗಿರ್ಬೋದು. ಸೊ ಅದರಲ್ಲಿ ಎಲ್ಲವೂ ಕೂಡ ವಾಸ್ತವ ಸಂಖ್ಯೆಗಳಲ್ಲಿ ಬರೋದ್ರಿಂದ ಹಾಗಾಗಿ ಅವನ್ನ ನಾವು ವಾಸ್ತವ ಸಂಖ್ಯೆಗಳು ಅಂತ ನಾನು ಹೇಳ್ತೀನಿ. ಎ ಬಿ ಸಿ ಅಂತ ಹೇಳಿದ್ರೆ ಅವೆಲ್ಲವೂ ಕೂಡ ವಾಸ್ತವ ಸಂಖ್ಯೆಗಳು. ನೆಕ್ಸ್ಟ್ ಕ್ಯೂಬಿಕ್ ಪಾಲಿನಾಮಿಯಲ್ ಅಂತ ಹೇಳಿದರೆ ಯಾವುದೇ ಒಂದು ಬಹುಪದೋಕ್ತಿಯ ಗಾತ್ರ ಅಂದರೆ ಘಾತ ಅಥವಾ ಡಿಗ್ರಿ ಮೂರು ಆಗಿದ್ರೆ ಅದನ್ನು ಘನ ಬಹುಪದೋಕ್ತಿ ಅಥವಾ ಕ್ಯೂಬಿಕ್ ಪಾಲಿನಾಮಿಯಲ್ ಅಂತ ಕರಿತೀವಿ. ಸ್ಟ್ಯಾಂಡರ್ಡ್ ಫಾರ್ಮನ್ನು ಕೂಡ ನೀವು ನೋಡ್ಬೋದು. A x cube plus B x square plus C x plus D ಅಂತ ಇದೆ ಇದರ ಒಂದು ಬಹುಪದೋಕ್ತಿ. ಇಲ್ಲಿ ಘಾತ ದೊಡ್ಡದು ಯಾವುದಿದೆ? ಮೂರು ಅಂತ ಇದೆ. ಸೊ ಹಾಗಾಗಿ ಅದರ ಒಂದು ಡಿಗ್ರಿಯನ್ನು ನಾವು ಮೂರು ಅಂತ ಹೇಳ್ತೀವಿ. ಸೊ ಇಲ್ಲೂ ಕೂಡ ಬಹಳ ಇಂಪಾರ್ಟೆಂಟು ನಿಮಗೆ ಇದು ಅರ್ಥ ಆದರೆ ಇಲ್ಲಿ ಬರುವಂಥ ಲೆಕ್ಕಗಳು ಕೇಳ್ತಾರೆ. ಈ ಒಂದು ಬಹುಪದೋಕ್ತಿಯ ಡಿಗ್ರಿ ಅಥವಾ ಘಾತ ಎಷ್ಟು ಅಂತ ಕೇಳ್ತಾರೆ, ಇದು ಎಂತಹ ಬಹುಪದೋಕ್ತಿ ಅಂತ ಕೇಳ್ತಾರೆ. ಸೊ ಅದನ್ನು ನಾವು ರೇಖಾತ್ಮಕ, ವರ್ಗ ಅಥವಾ ಘನ ಬಹುಪದೋಕ್ತಿ ಅಂತ ಕೂಡ ನೀವು ಹೇಳ್ಬೋದು. ಅಥವಾ ಜಾಸ್ತಿ, ಅದಕ್ಕಿಂತ ಜಾಸ್ತಿ ಇದ್ದರೆ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ಅದು ಪಾಲಿನಾಮಿಯಲ್. ಸೊ ನಿಮಗೆ ಅದನ್ನು ನಾನು ಹೇಳ್ತಾ ಹೋಗ್ತೀನಿ. Next relationship between zeros and coefficients of polynomial. So zeros ಅಂತಂದರೆ ಅದರ ಒಂದು ಉತ್ತರಗಳು ಅಥವಾ ಬರುವಂತಹ ಒಂದು ಶೂನ್ಯತೆಗಳು ಅಂತ ನಾವು ಕರಿತೀವಿ. ಇಲ್ಲಿ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿ ನೀವು ನೆನಪಿಟ್ಕೋಬೇಕು. ಈಗ ನಾನು ಆಗಲೇ ಹೇಳ್ದಂಗೆ ವರ್ಗ ಬಹುಪದೋಕ್ತಿ ಅಂದಾಗ ಅದರ ಒಂದು ಘಾತ ಎರಡಿತ್ತಲ್ವಾ, ಸೊ ಅದು ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ಲು. ಸೊ ಈ ಒಂದು ಇದಕ್ಕೆ ಎರಡು ಶೂನ್ಯತೆಗಳು ಬರುತ್ತೆ. ಅದೇ ಘನ ಬಹುಪದೋಕ್ತಿಗಳಿಗೆ ಮೂರು ಶೂನ್ಯತೆಗಳು ಬರುತ್ತೆ. ಗರಿಷ್ಠ ಮೂರು ಶೂನ್ಯತೆಗಳು ನೀವು ಅಲ್ಲಿ ನೋಡ್ಬೋದು. ಅಂದರೆ ಆನ್ಸರ್ಸನ್ನು ನಾವು ನೋಡ್ಬೋದು. ಅಂದರೆ ವೇರಿಯಬಲ್ ಏನಿದೆ ಅದರ ಒಂದು ಬೆಲೆಗಳು, ಅಂದರೆ ನಾವು ಪಾಸಿಬಲ್ ಆಗಿರ್ತಕ್ಕಂಥ ಉತ್ತರಗಳನ್ನು ಮೂರನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವುದರಲ್ಲಿ? ಘನ ಬಹುಪದೋಕ್ತಿಯಲ್ಲಿ. ಬಟ್ ಇಲ್ಲಿ ಕ್ವಾಡ್ರಾಟಿಕ್ ಅಥವಾ ಈ ಬಹುಪದೋಕ್ತಿ ಏನಿದೆಯಲ್ಲ, ವರ್ಗ ಬಹುಪದೋಕ್ತಿಯಲ್ಲಿ ಎರಡು ಘಾತ ಎಷ್ಟಿದೆಯಲ್ಲ ಅಷ್ಟು ಅದಕ್ಕೆ ಉತ್ತರಗಳನ್ನು ನಾವು ನಿರೀಕ್ಷೆ ಮಾಡ್ಬೋದು. ಇದು ನಿಮಗೆ ಗೊತ್ತಿರಲಿ. ಇನ್ನು ಈ ಒಂದು ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ಸ್ ಬಗ್ಗೆ ನಾವಿಲ್ಲಿ ಕಲಿತಾ ಹೋಗ್ತೀವಿ. A x square plus B x plus C is equal to C ಅಂತ ಇದೆ. ಸೊ ಈ ಒಂದು ಸೊ ಹಾಗಾದರೆ ಈ ಉತ್ತರಗಳೇನು ಬರುತ್ತೆ ಅವನ್ನ ಶೂನ್ಯತೆ ಅಂತ ಕರಿತೀವಿ. ಅವುಗಳ ಮೊತ್ತ, ಸೊ ಎರಡು ಶೂನ್ಯತೆಗಳು ಬಹುಪದೋಕ್ತಿಯಲ್ಲಿ ಬರುವಂಥ ಅಂದರೆ ವರ್ಗ ಬಹುಪದೋಕ್ತಿಯ ಎರಡು ಶೂನ್ಯತೆಗಳನ್ನು ಆಲ್ಫಾ ಮತ್ತು ಬೀಟಾ ಅಂತ ತಗೊಳ್ತೀವಿ. ಇವುಗಳ ಮೊತ್ತ ಕೇಳಿದರೆ ಮೈನಸ್ ಬಿ ಬೈ ಎ ಆಗಿರುತ್ತೆ. ಸೊ ಇದು ರಿಲೇಷನ್ ತಿಳ್ಕೊಳ್ಳಿ. So minus b by a, b ಅಂದ್ರೇನು? ಕೋಎಫಿಷಿಯೆಂಟು. ಸೊ ಅದರ ಒಂದು ಕೋಎಫಿಷಿಯೆಂಟ್ ಅಂದರೆ ನಾನು ಆಗಲೇ ಈ ಒಂದು ಎಕ್ಸ್ ಸ್ಕ್ವೇರ್ನ ಕೋಎಫಿಷಿಯೆಂಟು ಸಹಗುಣಕ, ಸಂಖ್ಯಾ ಸಹಗುಣಕ. ಸೊ ಆ ಸಂಖ್ಯಾ ಸಹಗುಣಕಕ್ಕೂ ಆ ಕೋಎಫಿಷಿಯೆಂಟ್ಗೂ ಮತ್ತು ಪಾಲಿನಾಮಿಯಲ್ಗೂ ಏನು ಸಂಬಂಧ ಇದೆ ಅಂತ ಹೇಳಿದರೆ ಈ ಥರ ಅವುಗಳ ಒಂದು ಶೂನ್ಯತೆಗಳ ಮೊತ್ತ ಮೈನಸ್ ಬಿ ಬೈ ಎ ಆಗಿರುತ್ತೆ. Sum of the zeros of the polynomial is equal to minus b by a. So product of the zeros ಅಥವಾ ಅವುಗಳ ಒಂದು ಬಹುಪದೋಕ್ತಿಗಳ ಒಂದು ಗುಣಲಬ್ಧ, ಅದನ್ನು ನಾವು alpha into beta is equal to c by a ಅಂತ ಕರಿತೀವಿ. ಬಿ ಬೈ ಎ ಮೊತ್ತ, ಸಿ ಬೈ ಎ ಗುಣಲಬ್ಧ. ಮೊತ್ತವನ್ನು ಮೈನಸಲ್ಲಿ ಹೇಳ್ತೀವಿ, ಇದನ್ನು ಪ್ಲಸ್ಸಲ್ಲಿ ಹೇಳ್ತೀವಿ. So minus b by a, c by a, ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಸೊ ನೀವು ಲೆಕ್ಕ ಮಾಡುವಾಗ ಹೇಗೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ನಾನು ಇಷ್ಟೊತ್ತಕ ಹೇಳಿದಂಥ ಎಲ್ಲ ಅಂಶಗಳನ್ನು ಕರೆಕ್ಟಾಗಿ ನೀವು ತಿಳ್ಕೊಂಡ್ರೆ ಲೆಕ್ಕಗಳು ಬರುತ್ತೆ. ಭಾಳ ಜನ ಏನು ಮಾಡ್ತಾರೆ ಅಂದರೆ ಈ ಬೇಸಿಕ್ಕನ್ನು ತಿಳ್ಕೊಳ್ಳಲ್ಲ, ಡೈರೆಕ್ಟಾಗಿ ಲೆಕ್ಕ ಮಾಡೋಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಮಿಸ್ ಆಗುತ್ತೆ, ತಪ್ಪಾಗೋ ಸಾಧ್ಯತೆ ಇರುತ್ತೆ. ಸೊ ನೆಕ್ಸ್ಟ್ ನೋಡೋಣ. If alpha, beta and gamma are the zeros of the polynomial, ಅಂದರೆ ಆಲ್ಫಾ, ಬೀಟಾ ಮತ್ತು ಗಾಮಾ ಮೂರಿದ್ದಾವೆ. ಎಸ್, ಹಾಗಾದರೆ ಈಗ ಘನ ಬಹುಪದೋಕ್ತಿಗೆ ಮೂರಿರ್ತವೆ. ಅದರ ಒಂದು ಶೂನ್ಯತೆಗಳು ಅಥವಾ zeros of the polynomial, cubic polynomial ಮೂರಿರ್ತದೆ. ಅದನ್ನು ನಾವು ಆಲ್ಫಾ, ಬೀಟಾ, ಗಾಮಾ ಅಂತ ಕರಿತೀವಿ. ಸೊ ಇದರ ಒಂದು ಮೊತ್ತ ಕೇಳಿದರೆ ಘನ ಬಹುಪದೋಕ್ತಿಗಳು, ಘನ ಬಹುಪದೋಕ್ತಿಯ ಒಂದು ಶೂನ್ಯತೆಗಳು ಆಲ್ಫಾ, ಬೀಟಾ, ಗಾಮಾ ಇದೆ, ಅದನ್ನು ಮೈನಸ್ ಬಿ ಬೈ ಎ ಅಂತ ಕರಿತೀವಿ. ಅವುಗಳ ಒಂದು ಗುಣಲಬ್ಧ, ಸೊ ಗುಣಲಬ್ಧ ಅಂತ ನೀವು ನೋಡೋದಾದರೆ ಅವುಗಳ ಒಂದು ಪ್ರಾಡಕ್ಟ್ ಯಾವ ರೀತಿ ಬರಿತೀವಿ? Alpha, beta, beta, gamma, gamma ಮತ್ತು ಆಲ್ಫಾ, ಇವುಗಳ ಗುಣಲಬ್ಧ ಮತ್ತು ಮೊತ್ತ ಸಿ ಬೈ ಎ ಅಂತ ಕರಿತೀವಿ. ಮತ್ತು ಸೊ ಇಲ್ಲಿ ಆಲ್ಫಾ, ಬೀಟಾ, ಗಾಮಾ ಇವು ಮೂರನ್ನು ಕೂಡ ನಾವು ಗುಣಲಬ್ಧ ಮಾಡಿದಾಗ so minus D by A ಅಂತ ಕರಿತೀವಿ. ಸೊ ಇದು ಒಂದು ಸಿಂಪಲ್ ಟ್ರಿಕ್ಸು, ಇವುಗಳನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಗುಣಲಬ್ಧ ಮತ್ತು ಮೊತ್ತ ಎರಡೂ ಕೂಡ ಇದೆ, ಅದನ್ನು ಸಿ ಬೈ ಎ ಅಂತ ಕರಿತೀವಿ. ಇನ್ನು ಮೂರನ್ನು ಕೂಡ ಆಲ್ಫಾ, ಬೀಟಾ, ಗಾಮಾವನ್ನು ಗುಣಲಬ್ಧ ಮಾಡಿದಾಗ ಮೈನಸ್ ಡಿ ಬೈ ಎ ಬರುತ್ತೆ. ಸೊ ಇದಿಷ್ಟು ನಿಮಗೆ ಗೊತ್ತಿತ್ತು ಅಂತ ಹೇಳಿದರೆ ನೋಟ್ ಮಾಡ್ಕೊಳ್ಳಿ, ಬರೆದು ಪ್ರಾಕ್ಟೀಸ್ ಮಾಡಿ. ಹತ್ತು ಸರಿ ಓದೋದು ಒಂದೇ, ಒಂದು ಸಲ ಬರೆಯೋದು ಒಂದೇ. ಯಾಕೆ ಅಂದರೆ ಪರೀಕ್ಷೆಗಳಲ್ಲಿ ನಿಮ್ಗೆ ಯಾವ್ದು ಬೇಕಾದರೂ ಕೇಳ್ಬೋದು. ಸಮ್ಟೈಮ್ಸ್ ಸಿಂಪಲ್ ಇರ್ಬೋದು, ಸಮ್ಟೈಮ್ಸ್ ಸ್ವಲ್ಪ ಡಿಫಿಕಲ್ಟ್ ಇರ್ಬೋದು, ಮೀಡಿಯಮ್ ಇರ್ಬೋದು. ಸೊ ಕಲ್ತ್ಕೊಂಡ್ರೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಬಹುಪದೋಕ್ತಿಯಲ್ಲಿ ಕೆಲವೊಂದು ಪದಗಳನ್ನು ನೀವು ಗೊತ್ತಿರಬೇಕು ನಿಮಗೆ, ಇದು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಅದನ್ನು ಒಂದ್ಸರಿ ಸಂಕ್ಷಿಪ್ತವಾಗಿ ನೋಡೋಣ. ಮಾನೋಮಿಯಲ್ ಅಂದರೆ ಏಕಪದ, ಒಂದೇ ಪದ ಇದೆ ನೋಡಿ, ಹಂಡ್ರೆಡ್ ವೈ ಅಂತ ಇದೆ, ಒಂದೇ ಬಹುಪದ ಇದೆ, ಅಂದರೆ ಏಕಪದ ಅಷ್ಟೇ ಇದೆ, ಅಲ್ಲಿ ಪ್ಲಸ್ಸು ಮೈನಸ್ ಏನೂ ಇಲ್ಲ. ಇನ್ ಕೇಸ್ ಒಂದು ಮೈನಸ್ ಅಥವಾ ಒಂದು ಪ್ಲಸ್ ಇದ್ದಿದ್ರೆ ಇಲ್ಲಿ ನೋಡಿ ಬಹುಪದ, ಅದರಲ್ಲಿ ಬೈನಾಮಿಯಲ್ ದ್ವಿಪದೋಕ್ತಿ, ದ್ವಿಪದ ಅಂತ ಕರಿತೀವಿ. ಎರಡು ಟರ್ಮ್ ಇದೆ ಅದರಲ್ಲಿ, ಅದು ಒಂದು ಪ್ಲಸ್ ಅಥವಾ ಮೈನಸ್ಸಿಂದ ಇರಬೇಕು, ಯಾವುದಾದ್ರೂ ಒಂದು ಇರಬೇಕು. ಇಲ್ಲಿ ಮೈನಸ್ ಇದೆ ನೋಡಿ, ಹತ್ತು ವೈ ಮೈನಸ್ ಹದಿನೈದು ಅಂತ ಒಂದು ಎಕ್ಸಾಂಪಲ್ ತೊಗೊಂಡಿದ್ದಾರೆ ಅಷ್ಟೇ. ಐದರ್ ಪ್ಲಸ್ ಆರ್ ಮೈನಸ್ ಯಾವ್ದಾದ್ರು ಒಂದು ಎರಡು ಪದಗಳ ನಡುವೆ ಇದ್ದರೆ ಅದನ್ನು ನಾವು ಟೂ ಟರ್ಮ್ಸ್ ಇದ್ದರೆ ಬೈನಾಮಿಯಲ್ ಅಂತ ಕರಿತೀವಿ. ಇನ್ ಕೇಸ್ ಎರಡು ಒಂದು ಮೈನಸ್ ಅಥವಾ ಎರಡು ಮೈನಸ್ ಅಥವಾ ಎರಡು ಪ್ಲಸ್ ಅಥವಾ ಒಂದು ಪ್ಲಸ್ ಒಂದು ಮೈನಸ್ ಇತ್ತಂದರೆ ಅದನ್ನು ತ್ರಿಪದ ಅಥವಾ ಟ್ರೈನಾಮಿಯಲ್ ಅಂತ ಕರಿತೀವಿ. ಸೊ ಈ ರೀತಿ ನೋಡಿ, ಇಲ್ಲೊಂದು ಪ್ಲಸ್ ಇದೆ, ಇಲ್ಲೊಂದು ಮೈನಸ್ ಇದೆ. ಸೊ ಇದನ್ನು ನಾವು ತ್ರಿಪದ ಅಂತ ಕರಿತೀವಿ. ಇನ್ನು ಹೆಚ್ಚಿಗೆ ಇದ್ದರೆ ಬಹುಪದ ಅಂತ ಕರಿತೀವಿ. So polynomial, so more than three terms, so ಅದನ್ನು ನಾವು ಪಾಲಿನಾಮಿಯಲ್ ಅಂತ ಕರಿತೀವಿ.
ಸೊ ಇದು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ, ಇನ್ನು ಡಿಗ್ರೀಸ್ ಆಫ್ the polynomial, ನಾನು ಆಗಲೇ ಹೇಳ್ದಂಗೆ ಯಾವುದರ ಘಾತ ಹೆಚ್ಚಾಗಿರ್ತದಲ್ಲ ಅದನ್ನೇ ಅದರ ಒಂದು ಡಿಗ್ರಿ ಅಂತ ಕರಿತೀವಿ. ನೋಡಿ, the highest power of the variable in the polynomial is called degree of the polynomial. So ಇಲ್ಲಿ ಈ ಒಂದು ಈಕ್ವೇಷನ್ ಅನ್ನು ನೋಡಿ, ಎಕ್ಸ್ನ ಘಾತ ನಾಲ್ಕಿದೆ, x to the power of four plus x three x to the power of three plus four is equal to ಅಂತ ಇದೆ. ಸೊ ಇಲ್ಲಿ ನಾವು ಇದು is equal to ಅಲ್ಲ, ಅಂದರೆ ಇದರ ಘಾತ ನಾಲ್ಕು ಹೈಯೆಸ್ಟ್ ಇದೆ. ಸೊ ಹಾಗಾಗಿ ಇದರ ಒಂದು ಡಿಗ್ರಿ ಬಂದು ನಾಲ್ಕು. ನೆಕ್ಸ್ಟ್ ಇಲ್ಲಿ ಎರಡು ಐ ನಾಲ್ಕು, ಇಲ್ಲೂ ಕೂಡ ನಾಲ್ಕು ಐದಿದೆ ಇಲ್ಲಿ. ಸೊ ಹಾಗಾಗಿ ಐದು. ಹೈಯೆಸ್ಟ್ ಯಾವುದಿದೆ ನೋಡಿ, ಮೂರಿದೆ. ಸೊ ಅದರ ಡಿಗ್ರಿ ಮೂರು ಅಂತ ನಾವು ಹೇಳ್ತೀವಿ. ಯಾವ ಒಂದು ಬಹುಪದೋಕ್ತಿಯಲ್ಲಿ ಇರ್ತಕ್ಕಂಥ ಒಂದು ವೇರಿಯಬಲ್ ಏನಿದೆ ಅಥವಾ ಅದರ ಒಂದು ಚರಾಕ್ಷರ, ಅದರ ಘಾತ ಯಾವುದು ಜಾಸ್ತಿ ಇರುತ್ತೋ ಅದನ್ನು ಅದರ ಒಂದು ಡಿಗ್ರಿ ಅಂತ ಕರಿತೀವಿ. ಸೊ ಇದರಲ್ಲಿ ಪ್ರಮುಖವಾಗಿ ಎಕ್ಸಸೈಸ್ಗೆ ಹೋಗೋಣ. ಟೂ ಪಾಯಿಂಟ್ ಒನ್ ಎಕ್ಸಸೈಸ್ ಇದೆ. ಈ ಒಂದು ಬಹುಪದೋಕ್ತಿಗಳಲ್ಲಿ ನೀವು ಪಾಠವನ್ನು ಈಗ ನಾನೇನು ಹೇಳಿದೆ ಬೇಸಿಕ್ ಅದನ್ನೆಲ್ಲ ಕ್ಲಿಯರಾಗಿ ತಿಳ್ಕೊಳ್ಳಿ. ತಿಳ್ಕೊಂಡಾದ ನಂತರ ಈ ಒಂದು ಎಕ್ಸಸೈಸ್ಗೆ ಬನ್ನಿ, ಅಂದರೆ ಅಭ್ಯಾಸಕ್ಕೆ ಬರೋಣ. ಈ ಅಭ್ಯಾಸದಲ್ಲಿ ಗ್ರಾಫ್ಗಳನ್ನು ಕೊಟ್ಟಿದ್ದಾರೆ. ಈ ಗ್ರಾಫಲ್ಲಿ ಅಂದರೆ y is equal to p of x ನಕ್ಷೆಗಳನ್ನು ಕೆಳಗೆ ಕೊಟ್ಟಿದ್ದಾರೆ. ಇದರಲ್ಲಿ ಏನಾಗಬೇಕಂದ್ರೆ ಪಿ ಆಫ್ ಎಕ್ಸ್ ಅಂತಕ್ಕಂಥ ಒಂದು ಬಹುಪದೋಕ್ತಿಯಾಗಿದೆ. ಪ್ರತಿ ಸಂದರ್ಭದಲ್ಲಿಯೂ ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಕನ್ನಡದಲ್ಲಿ. ಸೊ ಇಂಗ್ಲೀಷ್ನಲ್ಲಿ ನೀವು ಕೂಡ ನೋಡ್ಬೋದು, ಸ್ಕ್ರೀನ್ ಮೇಲೆ ಇದೆ ಅದು. The graphs of y is equal to p of x are given in the fi in the following figures below and some polynomials p of x, find the number of zeros of the p of x ಅಂತ ಕೊಟ್ಟಿದ್ದಾರೆ. ಅಂದರೆ ಎಕ್ಸ್ ಆಕ್ಸಿಸ್ನಲ್ಲಿ ಬರುವಂಥ ಝೀರೋಗಳು ಎಷ್ಟು ಸಾಧ್ಯತೆ ಇದೆ ಅಂತ ಕೇಳಿದ್ದಾರೆ. ಅಂದರೆ ಅದರ ಒಂದು ಉತ್ತರಗಳು ಇದೇ. ಎಕ್ಸ್ ಆಕ್ಸಿಸ್ ಎಲ್ಲಾರು ಟಚ್ ಆಗಿದೆಯಾ? ಇಲ್ಲ. ಹಾಗಾಗಿ p of x is equal to zero ಅಂತ ನಾವು ಹೇಳ್ತೀವಿ. ಆ ಒಂದು ಗ್ರಾಫ್ ಕರ್ವ್ ಇಲ್ಲಿರೋದ್ರಿಂದ, ಸೊ ವೈ ಆಕ್ಸಿಸ್ ಮೇಲೆ ಇರೋದ್ರಿಂದ ಅದು ಬರೋದಿಲ್ಲ. ಇನ್ನು ಇಲ್ಲಿ ಈ ಒಂದು ಚಿತ್ರವನ್ನು ನೀವು ಗಮನಿಸ್ಬೋದು. ಸೊ ಎಕ್ಸ್ ಆಕ್ಸಿಸ್ ಅನ್ನು ಇಲ್ಲಿ ಒಂದು ಬಾರಿ ಕಟ್ ಮಾಡಿದೆ, ವೈ ಆಕ್ಸಿಸ್ ಅನ್ನು ಒಂದು ಬಾರಿ ಕಟ್ ಮಾಡಿದೆ. ಹಾಗಾಗಿ ಸೊ ಇದಕ್ಕೆ ಪಾಲಿನಾಮಿಯಲ್ ಬಂದು ಅಂದರೆ ಝೀರೋ ಬಂದು ಒಂದು ಅಂತ ನಾವು ಹೇಳ್ತೀವಿ. ಸೊ ಈ ಒಂದು ಕಾರಣಕ್ಕಾಗಿ. ನೆಕ್ಸ್ಟ್ ಇಲ್ಲಿ ಎಕ್ಸ್ ಆಕ್ಸಿಸ್ ಅನ್ನು ನೀವು ನೋಡ್ಬೋದು. ಈ ಕರ್ವು ಒಂದು ಸಾರಿ, ಎರಡು ಸಾರಿ ಮತ್ತು ಮೂರು ಸಾರಿ ಕಟ್ ಮಾಡಿದೆ. ಹಾಗಾಗಿ p of x is equal to three ಅಂತ ನಾವು ಹೇಳ್ತೇವೆ. ಸೊ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ. ಪಿ ಆಫ್ ಎಕ್ಸ್ ಹೇಳ್ತಾ ಇದ್ದೀನಿ ನಾನು. ಸೊ ಇಲ್ಲಿ ಒಂದು ಸಾರಿ, ಎರಡು ಸಾರಿ, ಎರಡು ಕಡೆ ಯು ಆಕಾರದಲ್ಲಿ ಎಕ್ಸ್ ಆಕ್ಸಿಸ್ನ ಎರಡು ಸಾರಿ ಕಟ್ ಮಾಡಿದೆ ಅದು. ಓಕೆ, ಈ ಥರ ಇರೋವಂಥ ಲೈನನ್ನು ಎರಡು ಸಾರಿ ಕಟ್ ಮಾಡಿದೆ. ಸೊ ಎರಡು ಅಂತ ಆಗುತ್ತೆ. ಅದೇ ರೀತಿ ಇದು ನೀವು ಕೌಂಟ್ ಮಾಡಿ, ಒನ್ ಟೂ ತ್ರೀ ಫೋರ್, ನಾಲ್ಕು ಸಾರಿ ಕಟ್ ಮಾಡಿದೆ. So p of x is equal to four. ಅಕಸ್ಮಾತ್ ಅವರು ವೈ ಆಫ್ ಎಕ್ಸ್ ಅಂತ ಕೇಳಿದಿದ್ರೆ, ಸಾರಿ ಪಿ ಆಫ್ ವೈ ಅಂತ ಕೇಳಿದರೆ, ಈ ವೈ ಆಕ್ಸಿಸ್ ಅನ್ನೋದು ಎಲ್ಲಿ ಕಟ್ ಮಾಡಿದೆ? ಇಲ್ಲಿ ಒಂದೇ ಒಂದು ಕಡೆ ಮಾತ್ರ ಕಟ್ ಮಾಡಿದೆ. ಸೊ ಹಾಗಾಗಿ so p of y is equal to ಒಂದು ಆಗ್ತಿತ್ತು ಅದು. ಸೊ ಇದನ್ನು ನೀವು ಕೂಡ ನೀವು ಗಮನಿಸಿ. ನೆಕ್ಸ್ಟ್ ನೋಡಿ, ಇದು ತ್ರೀ ಟೈಮ್ಸ್ ಕಟ್ ಮಾಡಿದೆ. P of x is equal to three ಆಗುತ್ತೆ.
ಇದು ಎಕ್ಸಸೈಸ್ ಒಂದನೇ ಎಕ್ಸಸೈಸ್ ನಿಮಗಿಲ್ಲಿ ಮುಗೀತು. ಸೊ ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ನನಗೆ ಕೇಳ್ಬೋದು ನೀವು. ಯಾವುದೇ ಥರ ಒಂದು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಾಕಷ್ಟು ಜನ ನನಗೆ ಹೇಳ್ತಾ ಇದ್ರಿ ಏನಂತ, ಸರ್ ನಿಮಗೆ ಫೋನ್ ಕಾಲ್ ಮಾಡಿದರೆ ನೀವು ಫೋನಲ್ಲಿ ಸಿಗೋದಿಲ್ಲ, ವಾಟ್ಸಪ್ ಮಾಡಿದರೂ ಕೂಡ ರೆಸ್ಪಾಂಡ್ ಮಾಡೋದಿಲ್ಲ ಅಂತ. ಅದಕ್ಕೆ ಕಾರಣ ನನ್ನ ಒಂದು ಶಾಲೆಯ ಬ್ಯುಸಿ ಕೆಲಸಗಳು ಮತ್ತು ನಾನು ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಿಮಗೆ ಕ್ಲಾಸಸ್ಗಳನ್ನು ರೆಗ್ಯುಲರಾಗಿ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಜೊತೆಗೆ ಆ ನಂಬರಲ್ಲಿ ರೀಚಾರ್ಜ್ ಕೂಡ ಖಾಲಿಯಾಗಿತ್ತು. ಸೊ ನಾನು ಅದನ್ನು ಅಂದರೆ ಈಗ ಸ್ವಲ್ಪ ದಿನದ ಮಟ್ಟಿಗೆ ಅದನ್ನು ಸ್ಟಾಪ್ ಮಾಡಿದ್ದೆ. ಸೊ ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಆ ನಂಬರ್ಗೆ ನೀವು ಖಂಡಿತ ಕೇಳ್ಬೋದು ಅಂತ ಹೇಳ್ತಾ, ಸೊ ಅದೆಲ್ಲ ಒಂದು ಕಾರಣಕ್ಕಾಗಿ ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.